Hey everyone, good morning. Sunny Jai Sevalal. Good morning guys. ಏನಂದ್ರ ಜೀವನದೊಳಗೆ ಯಾರ ಮ್ಯಾಗೂ ನಂಬಿಕೆ ಇರಬಾರ್ದು. ಅವ್ರು ಇರ್ತಾರ, ಇವ್ರು ಇರ್ತಾರ. ಆಹಾ, ದೇವ್ರ ಒಬ್ರಿಗೆ ಹುಟ್ಸ್ಯಾನ, ಒಬ್ಬರೇ ಇರುದು. ಇಲ್ಲಿ ನೋಡ್ರಿ, ಪುಟಾಣಿ ಹುಡುಗರಿಬ್ರು ಎಲ್ಲರಿಗೂ ಅರ್ಶಿನ ಹಚ್ಚಾತಾರ. ಎಷ್ಟು ಕ್ಯೂಟ್ ಕಾಣತ್ತಾರ ಇಬ್ರು ಆರೆಂಜ್ ಕಲರ್ ಸಾರಿ ಹಾಕೊಂಡು. ಅಲ್ಲಿ ನೋಡು, ಅಂಟಿ ಅವ್ರಿಗೆ ಹಚ್ಚನಿ. ಎಲ್ಲರೂ ಅವ್ರಿಗೆ ನೋಡಾತಿದ್ರು, ಅಷ್ಟು ಕ್ಯೂಟ್ ಕಾಣತ್ತಿದ್ರು ಅವರಿಬ್ರು. ರಾತ್ರಿಯ ಏಳನೇ ದಿನ ದುರ್ಗಾಮಾತೆಯ ಭಯಂಕರ ರೂಪವೇ ಕಾಲರಾತ್ರಿ. ಅಂಧಕಾರದಂತೆ ತನ್ನ ಶರೀರವನ್ನು ಕಪ್ಪಾಗಿ ಕತ್ತಲೆಯಲ್ಲಿ ವಿರಾಜಿಸುವಳು, ಭಕ್ತರ ಅಭಿಷ್ಟವನ್ನು ನೆರವೇರಿಸುವಳು. ಮಾತೆ ಪಾರ್ವತಿಯು ಶುಭಂ ಮತ್ತು ನಿಶುಭಂ ಎನ್ನುವ ಇಬ್ಬರು ರಾಕ್ಷಸರನ್ನು ಕೊಲ್ಲಲು ಕಾಳರಾತ್ರಿಯ ಅವತಾರವನ್ನು ಧರಿಸಿದಳು. ಕಾಳರಾತ್ರಿಯು ಅವರ ಭಕ್ತರನ್ನು ರಕ್ಷಿಸಲು ಮತ್ತು ಅವರ ಆಸೆಗಳನ್ನು ಪೂರೈಸಲು ಪರೋಪಕಾರಿಯಾಗಿದ್ದಾರೆ ಎಂದು ನಂಬುತ್ತಾರೆ. ಆದ್ದರಿಂದ ಅವರನ್ನು ಶಂಭು ಶಂಕರಿ ಎಂದು ಕರೆಯುತ್ತಾರೆ. ಯಾಕೋ ಏನೋ ಗಾಯ್ಸ್, ಇವತ್ತು ಮೂಡ್ ಸರಿ ಇಲ್ಲ, ಹೆಲ್ತನು ಸರಿ ಇಲ್ಲ, ವಿಡಿಯೋ ಮಾಡಕ್ಕೆ ಒಟ್ಟ ಮನ್ಸಾಗತ್ತಿಲ್ಲ.